ನಮಸ್ಕಾರ, ಹೇಗಿದ್ದೀರಾ ಎಲ್ರು? I hope you are doing well. Shravana ಬಂತು. ಶ್ರಾವಣ ಬಂದರೆ ಹಬ್ಬಗಳ ಸುರಿಮಳೆ ಅಲ್ವಾ? ಶ್ರಾವಣ ಮಾಸದಲ್ಲಿ ಬಂದಿರುವಂತಹ ವರಮಹಾಲಕ್ಷ್ಮಿ ವ್ರತ ಇದು ಎರಡನೇ ಹಬ್ಬ. ಮೊದಲು ನಾಗರ ಪಂಚಮಿನ ಆಚರಿಸಾಗಿದೆ, ಇದು ಎರಡನೇ ಹಬ್ಬ ವರಮಹಾಲಕ್ಷ್ಮಿ ವ್ರತ. ಇದನ್ನ ಹಬ್ಬ ಅಂತಾನೆ ನಾವು ಹೆಣ್ಮಕ್ಳು ತುಂಬಾ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತೀವಿ ಅಲ್ವಾ? ಹಬ್ಬ ಬಂತು ಅಂದ್ರೆ ತಯಾರಿ, ಪೂರ್ವ ತಯಾರಿ ಬೇಕೇ ಬೇಕು. ಒಂದು ತಿಂಗಳ ಮುಂಚೆನೆ ಮನೆ ಕ್ಲೀನಿಂಗು, ಕರ್ಟನ್ಗಳು ತೊಳೆಯೋದು, ಮನೆನೆಲ್ಲ ಫುಲ್ಲು ಡಸ್ಟಿಂಗ್ ಮಾಡೋದು ಎಲ್ಲ ಅಲ್ಲಿಂದಾನೇ ಪ್ರಾರಂಭ ಅಲ್ವಾ? ಇನ್ನೇನು ಹಬ್ಬ ಇನ್ನೆರಡು ದಿನ ಇದೆ ಅಂದಾಗ ಚಕ್ಲಿ, ನಿಪ್ಪಟ್ಟು, ರವೆ ಉಂಡೆ, ಕರ್ಜಿಕಾಯಿ, ಹೀಗೆ ಏನೇನು ಬೇಕು ಲಕ್ಷ್ಮೀ ಪೂಜೆಗಿಡೋದಿಕ್ಕೆ ಬೇಕು ಅಂತ ಮಾಡ್ಕೊಳ್ಳೋ ತಯಾರಿ ಇನ್ನೊಂದು ಕಡೆ. ಎಲ್ಲ ದೇವ್ರ ಹೆಸ್ರು ಹೇಳಿ ಮಾಡ್ಕೊಂಡು ಕೊನೆಗೆ ನಾವು ತಿನ್ನೋದು ಒಂದು ಸಾಮಾನ್ಯ ಅಲ್ವಾ? ಅದಕ್ಕೆ ನಾನು ಕೂಡ ಲಕ್ಷ್ಮೀ ಹಬ್ಬಕ್ಕೆ ಕರ್ಜಿಕಾಯಿ ಮತ್ತೆ ರವೆ ಉಂಡೆ ಹಾಗೆ ಚಕ್ಲಿಯನ್ನ ಮಾಡಿದ್ದೆ. ತುಂಬಾನೇ ಚೆನ್ನಾಗಿ ಬಂದಿತ್ತು. ಕರ್ಜಿಕಾಯಿ ಮಾಡೋದು ನಿಮಗೆಲ್ಲ ಗೊತ್ತೇ ಇದೆ. ನಾನು ಕೂಡ ಅದೇ ಸಾಮಾನ್ಯ ರೀತಿಯಲ್ಲೇ ಕೂಡ ಮಾಡಿದ್ದೆ. ಕಡಲೆ ಬೀಜ, ಎಳ್ಳು, ಗಸಗಸೆ ಎಲ್ಲವನ್ನ ಹುರ್ಕೊಂಡು ಸ್ವಲ್ಪ ಕೊಬ್ಬರಿ, ಹುರಿಗಡಲೆ ಎಲ್ಲನೂ ಹಾಕೊಂಡು ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದಕ್ಕೆ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆಯನ್ನು ಸೇರಿಸ್ಕೊಂಡು ಅದಕ್ಕೆ ಹಿಟ್ಟು ಮಾಡಿಕೊಂಡು ಅದನ್ನು ಮೋಲ್ಡಿಂಗಲ್ಲಿ ಹಾಕಿ ಪ್ರೆಸ್ ಮಾಡಿ ಎಣ್ಣೆಲಿ ಕರಿಯೋದು. ಇಷ್ಟೇ ಅಲ್ವಾ ಕರ್ಜಿಕಾಯಿ ಮಾಡೋ ವಿಧಾನ? ಒಬ್ಬರೇ ಮಾಡೋದಕ್ಕೆ ಸ್ವಲ್ಪ ರಿಸ್ಕಿ. ಚಕ್ಲಿ ಎಲ್ಲ ಒಬ್ಬರೇ ಮಾಡ್ಬೋದು ಈಸಿಯಾಗಿ. ಕರ್ಜಿಕಾಯಿ ಮಾಡೋದಕ್ಕೆ ಇಬ್ರು ಇದ್ರೆ ಬೆಸ್ಟ್ ಅಂತ ಅನ್ನಿಸ್ತು. ಆದರೆ ನಾನೊಬ್ಳೇ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ವರಮಹಾಲಕ್ಷ್ಮಿ ವ್ರತನ ನಾವೆಲ್ಲ ಹಬ್ಬ ಅನ್ನೋ ಥರನೇ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಲ್ವಾ? ಲಕ್ಷ್ಮಿ ಅಂದರೆ ಹಣ, ಸಂಪತ್ತು, ಸಮೃದ್ಧಿ ಯಾರಿಗೆ ಬೇಡ? ಎಲ್ಲರಿಗೂ ಬೇಕು. ಅದಕ್ಕೆ ನಾವು ತುಂಬ ನಿಷ್ಠೆಯಿಂದ, ಭಕ್ತಿಯಿಂದ ಈ ವ್ರತವನ್ನ ಮಾಡೋದು ಸಾಮಾನ್ಯ. ವಿದ್ಯೆಗೆ ಸರಸ್ವತಿ ಹೇಗೆ ಅಧಿದೇವತೆನೋ ಹಾಗೆ ಸುಖ ಸಂಪತ್ತಿಗೆ ಮಹಾಲಕ್ಷ್ಮಿನೇ ಅಧಿದೇವತೆ ಅಲ್ವಾ? ಮಹಾಲಕ್ಷ್ಮಿ ಬಡತನವನ್ನ ದೂರ ಮಾಡಿ ಸಿರಿತನವನ್ನ ಕೊಡು, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನ ಕೊಡು ಅನ್ನೋದು ಎಲ್ಲರ ಬೇಡಿಕೆ.
ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ಎಲ್ಲ ಗುಡಿಸಿ, ನೀರ್ ಹಾಕಿ, ರಂಗೋಲಿ ಹಾಕಿ, ಬಣ್ಣ ತುಂಬೋದು. ಇಲ್ಲಿಂದ ಹಬ್ಬದ ಪ್ರಾರಂಭ. ಶುಕ್ರವಾರ ಆಗಿರೋದ್ರಿಂದ ಮಕ್ಳಿಗೆ ಸ್ಕೂಲಿಗೆ ರಜೆ ಇರಲಿಲ್ಲ. ಟಿಫನ್ ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸಿ, ಆಮೇಲೆ ಬೇರೆ ಹಬ್ಬದ ತಯಾರಿ ಎಲ್ಲ ಮುಗಿಸಿ, ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ತಯಾರಿ ಮಾಡಿಕೊಂಡೆ. ಅಡುಗೆ ಕೂಡ ಮಾಡ್ಕೊಬೇಕು, ಅಲಂಕಾರ, ಲಕ್ಷ್ಮಿ ಅಲಂಕಾರನೂ ಮಾಡಬೇಕು. ಎಷ್ಟು ಚೆನ್ನಾಗಿತ್ತು, ಬ್ಯುಸಿಯಾಗಿ ಪಟ ಪಟನ್ ಮಾಡ್ತಾ ಹೋದ್ರೆ ಏನೋ ಒಂಥರ ಖುಷಿ ಅನ್ನಿಸ್ತಾ ಹೋಯ್ತು. ಕೊನೆಗಿರದೆ ಮನೆ ಮಂದಿ ಎಲ್ಲ ಸೇರ್ಕೊಂಡು ದೇವರಿಗೆ ಒಂದು ಕೃತಜ್ಞತಾ ಭಾವವಾಗಿ thank ಯುನ ಹೇಳ್ತಾ ಅಮ್ಮನವ್ರಿಗೆ ಒಂದು ಪೂಜೆಯನ್ನ ಮಾಡಿದ್ರೆ ಏನೋ ಮನಸ್ಸಿಗೆ ಸಮಾಧಾನ ಅಲ್ವಾ? ನಾವು ಫ್ಯಾಮಿಲಿಯವರೆಲ್ಲ ಸೇರಿ ಜೊತೆಗೆ ಒಂದು ಪೂಜೆಯನ್ನ ಹಾಕಿ ಅಮ್ಮಂಗೆ thank you ಹೇಳಿ ನೈವೇದ್ಯ ಕೊಟ್ಟು ಆಮೇಲೆ ಮುಂದೆ ಊಟ. ಲಕ್ಷ್ಮಿ ಅಂದ್ರೆ ಯಾರಿಗಿಷ್ಟ ಇಲ್ಲ? ಲಕ್ಷ್ಮಿ ಅಂದ್ರೆ ಹಣ, ಸಂಪತ್ತು, ಐಶ್ವರ್ಯ, ಆರೋಗ್ಯ ಎಲ್ಲ ಅಲ್ವಾ? ಸುಖ ಸಂಪತ್ತಿಗೆ ಮಹಾಲಕ್ಷ್ಮಿ ಅಧಿದೇವತೆ ಆಗಿರೋದ್ರಿಂದ ಅವಳನ್ನ ಹೋಲಿಸ್ಕೊಳ್ಳೋದು, ಅದಕ್ಕೆ ಏನು ವ್ರತವನ್ನ ಮಾಡಬೇಕು ಅನ್ನೋದು ನಮ್ಮ ಸನಾತನ ಧರ್ಮದಲ್ಲಿ ಹೇಳ್ಕೊಟ್ಟಿರೋ ಹಾಗೆ ಅದನ್ನ ನಾವು ಮುಂದುವರಿಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಕೂಡ ಅಲ್ವಾ? ಮಹಾಲಕ್ಷ್ಮಿ ಹಣ ನೀಡೋ ದೇವತೆ ಮಾತ್ರ ಅಲ್ಲ, ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿ, ಜ್ಞಾನ, ಯಶಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲದರ ಅಧಿದೇವತೆ ಕೂಡ. ಶ್ರಾವಣ ಬಂತು ಅಂದ್ರೆ ಹಬ್ಬಗಳ ಸುರಿಮಳೆ ಅಲ್ವಾ? ಇನ್ನ ಇದು ಮುಗಿದ ತಕ್ಷಣ ಗಣೇಶ ಚತುರ್ಥಿ, ಗೌರಿ ಹಬ್ಬ, ನಮ್ಗೆ ಹೆಣ್ಮಕ್ಳಿಗೆ ಏನೋ ಸಡಗರ. ನಮ್ಮ ಹಿಂದೂ ಪುರಾಣದಲ್ಲಿ ಎಷ್ಟೊಂದು ವ್ರತಾಚರಣೆಗಳಿದೆ, ಅದರಲ್ಲಿ ಈ ವರಮಹಾಲಕ್ಷ್ಮಿ ವ್ರತ ಅತ್ಯಂತ ಮಹತ್ವದಾಗಿದೆ. ನಾವು ದೇವ್ರ ಹತ್ರ ಭಿಕ್ಷೆ ಬೇಡೋದಲ್ಲ, ಕೇಳ್ಕೊಳ್ಳೋದು. ಏನ್ ಕೇಳ್ಕೊಂತೀವಿ ಅಮ್ಮನವ್ರ ಹತ್ರ? ಪತಿಯ ಆರೋಗ್ಯ ಚೆನ್ನಾಗಿರ್ಲಿ, ಮಕ್ಕಳು ಕ್ಷೇಮವಾಗಿರ್ಲಿ, ಮನೆಯ ಸಂಪತ್ತಿನ ವೃದ್ಧಿ ಆಗ್ಲಿ, ನೆಮ್ಮದಿ ಇರ್ಲಿ ಅಲ್ವಾ? ಎಲ್ಲವನ್ನು ಅಮ್ಮನವ್ರ ಹತ್ರ ಕೇಳ್ಕೊಳ್ಳೋ ಅಂತಹ ವ್ರತ ಈ ವರಮಹಾಲಕ್ಷ್ಮಿ ವ್ರತ. ಇದ್ರ ಹಿನ್ನೆಲೆ ಏನಪ್ಪಾ ಅಂತ ನೋಡ್ತಾ ಹೋಗೋಣ. ಹಾಗೆ ಈ ಪೂಜೆಯಲ್ಲಿ ಅಮ್ಮನವರ ಕಥೆಯನ್ನು, ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನ ಕೂಡ ಓದ್ಲೇಬೇಕು. ಅದನ್ನ ಇಲ್ಲಿ ನಾನು ವಿಡಿಯೋದಲ್ಲಿ ಸ್ವಲ್ಪ ಸೇರಿಸಿದ್ದೀನಿ.
ಪಾರ್ವತಿ ಶಿವನ ಹತ್ರ ಕೇಳ್ತಾರಂತೆ, ಈ ಲೋಕದಲ್ಲಿ ಎಲ್ಲ ಕಷ್ಟಗಳನ್ನ ಪರಿಹರಿಸಿ ಎಲ್ಲ ಬಗೆಯ ಸುಖ, ಶಾಂತಿ, ಸೌಭಾಗ್ಯ ಎಲ್ಲವನ್ನು ಉಂಟು ಮಾಡುವಂತಹ ವ್ರತ ಯಾವ್ದಾದ್ರೂ ಇದ್ರೆ ಹೇಳ್ತೀರಾ ಅಂತ. ಆಗ ಶಿವ ಪರಮಾತ್ಮ ಅಮ್ಮನವ್ರಿಗೆ ಹೇಳ್ತಾರಂತೆ, ಇದೆ ಅದೇ ಈ ವರಮಹಾಲಕ್ಷ್ಮಿ ವ್ರತ. ಯಾರು ಈ ವ್ರತವನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಆಚರಿಸ್ತಾರೋ ಅವರಿಗೆ ಎಲ್ಲ ಯಶಸ್ಸು, ಸುಖ, ಸಮೃದ್ಧಿ ಸಿಕ್ಕುತ್ತೆ ಅಂತ ಹೇಳ್ತಾರಂತೆ ಶಿವ. ಆಮೇಲೆ ಎಲ್ಲಿ ಶುದ್ಧತೆ ಇರುತ್ತೋ ಅಲ್ಲಿ ಲಕ್ಷ್ಮಿ ನಿಲ್ಲಿಸ್ತಾಳೆ ಅನ್ನೋದು ಇನ್ನೊಂದು ಮಾತು. ಅದ್ರಂತೆ ಲಕ್ಷ್ಮೀ ದೇವತೆಗೆ ಮುಖ್ಯವಾಗಿ ಬೇಕಾಗಿರೋದೇ ಶುದ್ಧತೆ. ಎಲ್ಲವನ್ನ ಕ್ಲೀನ್ ಮಾಡಿ ಉಪವಾಸ ಇದ್ದು ಲಕ್ಷ್ಮಿಯ ಹಬ್ಬವನ್ನ ಒಂದು ವ್ರತದ ತರ ಆಚರಿಸಿದ್ರೆ ಖಂಡಿತ ನಮ್ಮ ಇಷ್ಟ ಕಾಮನೆಗಳು ಪೂರ್ಣಗೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ಕೂಡ ಅದೇ ಪ್ರಯತ್ನದಲ್ಲಿ ಮುಂದುವರಿತಾ ಇದ್ದೀನಿ. ಹಬ್ಬಕ್ಕೆ ಉಪವಾಸ ಇದ್ದೆ, ಎಲ್ಲ ಅಡ್ಗೆ ಎಲ್ಲ ಮಾಡಿ ಒಬ್ಬಟ್ಟು, ಪಾಯಸ, ಹಪ್ಪಳ, ಮತ್ತೆ ಕೋಸಂಬರಿ. ಮುಖ್ಯವಾಗಿ ಕೋಸಂಬರಿ ಮಾಡ್ಲೇಬೇಕು ನೈವೇದ್ಯಕ್ಕಿಡೋದಿಕ್ಕೆ. ಚಿತ್ರಾನ್ನ, ಮೊಸರನ್ನ, ಹುಳಿ ಪ್ರಿಯೆ ಲಕ್ಷ್ಮಿ ಅಂದ್ರೆ ಹುಳಿ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಚಿತ್ರಾನ್ನ, ಒಂದು ಪಲ್ಯ, ಈ ತರ ಎಲ್ಲಾನು ಮಾಡಿ ಅಮ್ಮನವ್ರಿಗೆ ನೈವೇದ್ಯ ಕೊಟ್ಟು ಆಮೇಲೆ ಎಲ್ಲರ ಜೊತೆಲಿ ಕುತ್ಕೊಂಡು ಊಟ ಮಾಡೋದೇ ಒಂದು ಸಾರ್ಥಕ್ಯ ಅಂತ ಅನ್ಸುತ್ತೆ ಅಲ್ವಾ? ನಾವು ಹೆಣ್ಮಕ್ಳು ಎಷ್ಟೊಂದು ಕೆಲಸ ಮಾಡಿ ಒಂದು ರುಚಿ ರುಚಿಯಾಗಿ ಪ್ರೀತಿಯಿಂದ ಅಡುಗೆ ರೆಡಿ ಮಾಡಿರ್ತೀವಿ. ಯಾರ್ಯಾರೋ ಎಲ್ಲೆಲ್ಲೋ ಕುತ್ಕೊಂಡು ತಿಂದ್ರೆ ಅದು ಮನ್ಸಿಗೊಂಥರ ಸಮಾಧಾನ ಅನ್ಸಲ್ಲ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ಬೇಕು ಅನ್ನೋದು ನನ್ನ ರೂಲ್ಸು. ಅದನ್ನೆಂತೂ ನಮ್ಮನೇಲಿ ಎಲ್ಲರೂ ಫಾಲೋ ಮಾಡ್ತಿದಾರಪ್ಪ ಸದ್ಯಕ್ಕೆ. ಮುಂದೆ ಕೂಡ ಹೀಗೆ ಫಾಲೋ ಮಾಡ್ಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊಂತೀನಿ. ಮತ್ತೆ ಈ ವರಮಹಾಲಕ್ಷ್ಮಿ ಹಬ್ಬ ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲವನ್ನ ತಂದ್ಕೊಡ್ಲಿ, ನಿಮ್ಮ ಇಷ್ಟ ಕಾಮನೆಗಳೆಲ್ಲ ಪೂರ್ಣಗೊಳ್ಳಿ ಅಂತ ನಾನು ಕೂಡ ಆ ಲಕ್ಷ್ಮೀ ದೇವತೆ ಹತ್ರ ಕೇಳ್ಕೊಂತೀನಿ, ಆಯ್ತಾ? ನನ್ನ ಮಗಳು ಕೂಡ ಬಂದವ್ರಿಗೆ ಅರಿಶಿನ ಕುಂಕುಮ ಎಲ್ಲವನ್ನ ಹುಡುಕಿ ಎಲ್ಲವನ್ನ ಕೊಟ್ಲು. ಏನೋ ನಾವು ಸ್ವಲ್ಪ ಮಕ್ಕಳು ಚಿಕ್ಕವರಿದ್ದಾಗಿಂದಾನೆ ನಮ್ಮ ಒಂದು ಸಂಸ್ಕೃತಿ ಏನಿದೆ ಅದನ್ನ ನಾವು ಮಕ್ಳಿಗೆ ತಿಳಿಸ್ಕೊಡ್ತಾ ರೂಢಿಸ್ತಾ ಹೋದ್ರೆ ಅವರು ಕೂಡ ಮುಂದೆ ದೊಡ್ಡವರಾದ್ಮೇಲೆ ಇದನ್ನ ಫಾಲೋ ಮಾಡ್ತಾರೆ ಅನ್ನೋದು ನನ್ನ ಅನಿಸಿಕೆ. ನನ್ನ ಮಗಳು ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದು ಸಂಜೆ ಪೂಜೆಗೆಂತೂ ಬಂದ್ಲು, ಒಂದು ಸಮಾಧಾನ ಅಂತ ಅನ್ನಿಸ್ತು. ಮನೆಗೆ ಮುತ್ತೈದೆಯರನ್ನ ಕರೆದು ಒಂದು ಅರಿಶಿನ ಕುಂಕುಮವನ್ನ ಕೊಟ್ರೆ ಲಕ್ಷ್ಮಿಯೇ ಸಂತೃಪ್ತಿಗೊಂಡ್ಲು ಅನ್ನೋದು ನನ್ನ ಭಾವನೆ.
ನನ್ನ ಮಗನ ಬರ್ತಡೇ ಕೂಡ ಈ ಸಲ ಆಗಸ್ಟ್ 8 ಲಕ್ಷ್ಮಿ ಹಬ್ಬದ ದಿನನೇ ಬಂದಿದೆ. ಹಾಗಾಗಿ ಪೂಜೆ ಮುಗಿಸಿ ಆಮೇಲೆ ಬರ್ತಡೇ ಸೆಲೆಬ್ರೇಷನ್ಗೆ ರೆಡಿಯಾಗಿದ್ದು.
Happy birthday ಮಗ್ನೆ.
ಪ್ರಿಯಾಂಶನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಅಂತ ಅವನಿಗೆ ತುಂಬಾನೇ ಖುಷಿ. ಫ್ರೆಂಡ್ಸ್ ಜೊತೆನೆ ಆ ಕಡೆಗಿಬ್ರು ಈ ಕಡೆಗಿಬ್ರು ಫ್ರೆಂಡ್ಸನ್ನ ಕೂರಿಸ್ಕೊಂಡು ಊಟ ಮಾಡ್ದ. ಇಷ್ಟು ಬರ್ತಡೇ ಸೆಲೆಬ್ರೇಷನ್ ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ವಿಶೇಷ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲೇಬೇಡಿ. Thank you for watching.